Hi friends, welcome back to my channel. Friends, ಇವತ್ತು ನಾನು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಇದು ಟಿಪ್ಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಮೊನ್ನೆ ತಾನೇ ನಾನು ನಿಮಗೆ ಮಾರ್ವಾಡಿಗಳ ಒಂದು ಸೀಕ್ರೆಟ್ ಯಾವುದು ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೆ. ಅದೇ ರೀತಿಯಲ್ಲೇ ಫ್ರೆಂಡ್ಸ್, ಇವತ್ತು ಇನ್ನೊಂದು ಮಾರ್ವಾಡಿಗಳ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಸೀಕ್ರೆಟ್ನೇ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಲೇ ಇವತ್ತು ನಾನು ಅದೇ ಒಂದು ಟಾಪಿಕ್ಕು, ಆದರೆ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಈ ಒಂದು ಒಳ್ಳೆ ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ಗೊತ್ತಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು, ಮಾರ್ವಾಡಿಗಳ ಮತ್ತೊಂದು ಸೀಕ್ರೆಟು ಅದು ಯಾವುದು ಅಂತ ನಾವು ತಿಳ್ಕೊಂಡ್ರೆ ಖಂಡಿತವಾಗಿ ಫ್ರೆಂಡ್ಸ್, ಅವ್ರು ಯಾವ ರೀತಿ ಯಾವುದೇ ಒಂದು ಹಣದ ಸಮಸ್ಯೆ ಇಲ್ಲದೇ ಅವರು ಯಾವ ರೀತಿ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಂಡಿದ್ದಾರೆ, ಅದೇ ರೀತಿ ನಾವು ಒಂದು ಸುಂದರವಾದ ಒಂದು ಬದುಕನ್ನು ನಾವು ಕಟ್ಕೊಳ್ಳೋಣ ಅಂತ ಹೇಳಿನೇ ನಾನು ನಿಮಗೋಸ್ಕರ ಒಂದು ಈ ಸೂಪರ್ ಆಗಿರುವಂತಹ ಟಿಪ್ಸ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ ಫ್ರೆಂಡ್ಸ್. ಇದು ತುಂಬ ತುಂಬಾ ಈಸಿಯಾಗಿ ನಾವು ಮಾಡ್ಕೊಳ್ಳುವಂತಹ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ಮಧ್ಯ ಮಧ್ಯೆ ಸೇರಿಸಿರ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನಮ್ಮ ವಿಡಿಯೋನ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಮಾರ್ವಾಡಿಗಳ ಮತ್ತೊಂದು ಒಂದು ಹಣದ ಸೀಕ್ರೆಟ್ ಏನು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊನ್ನೆ ತಾನೇ ನಾನು ನಿಮಗೆ ಹೇಳಿದೆ, ಮಾರ್ವಾಡಿಗಳ ಒಂದು ಸೀಕ್ರೆಟ್ ಅಂತಂದರೆ ಒಂದು ಗುಟ್ಟಿ, ಅಂದರೆ ಒಂದು ಗಂಟು. ಆ ಗಂಟನ್ನ ನಾವು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದನೇ, ಅಂದರೆ ಅವರು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದನೇ ಅವರು ತುಂಬ ಹಣ ಗಳಿಸ್ತಾರೆ. ಒಂದು ಧನಾಕರ್ಷಣೆ ಅವ್ರಿಗಾಗುತ್ತೆ ಪ್ರತಿಯೊಂದರಲ್ಲೂ, ವ್ಯಾಪಾರದಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಅವರು ಮಾಡ್ತಾ ಇರುವಂತಹ ಕೆಲವೊಂದು ಬಿಸ್ನೆಸ್ಗಳಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಅವ್ರಿಗೆ ಅಭಿವೃದ್ಧಿ ಕಾಣ್ತಾರೆ, ಏಳಿಗೆ ಕಾಣ್ತಾರೆ ಅಂತ ಅನ್ನೋದನ್ನ ನಾನು ನಿಮಗೆ ಆ ಗಂಟಿನ ಮುಖಾಂತರನಾಗಿಯೇ. ಮತ್ತು ಅವರು ಅಂದರೆ ಮಿಡ್ ನೈಟಲ್ಲಿ 12 ಗಂಟೆ ರಾತ್ರಿಯಲ್ಲಿ ಫ್ರೆಂಡ್ಸ್ ಅವರು ಮಹಾಲಕ್ಷ್ಮಿಗೆ ಪೂಜೆನ ಮಾಡೋದ್ರಿಂದ, ಅಂದರೆ ಮೇನ್ ಪಾಯಿಂಟು ಈ ಗಂಟನ್ನ ಇಟ್ಕೊಂಡು ಅವರು ಮಹಾಲಕ್ಷ್ಮಿಗೆ ಪೂಜೆ ಮಾಡೋದ್ರಿಂದನೇ ಅವರು ಈ ಒಂದು ಹಂತಕ್ಕೆ ಬೆಳೆಯೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದಲ್ವಾ. ಅದೇ ಮೆಥಡಲ್ಲೇ ಫ್ರೆಂಡ್ಸ್ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನಾನು ಟಾಪಿಕ್ನ ನಿಮಗೋಸ್ಕರ ತಂದಿದ್ದೀನಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್ ಅವ್ರು ಯಾವ ರೀತಿ ಆ ಹಣದ ಗಂಟನ್ನ ಅವರು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಫೋಟೋದ ಹಿಂದೆ ಇಟ್ಕೊಂಡು ಅವರು ಪೂಜೆ ಮಾಡ್ತಾರೋ ಅದೇ ರೀತಿಯಲ್ಲೇ ಅವರು ಇನ್ನೂ ಒಂದು ಕೆಲಸನ ಖಂಡಿತ ಮಾಡ್ತಾರೆ ಫ್ರೆಂಡ್ಸ್. ಅದು ಯಾವುದು ಗೊತ್ತಾ ಫ್ರೆಂಡ್ಸ್? ನಾನು ಇದನ್ನು ನಿನ್ನೆ ಹೋಗಿ ನಾನು ನಮ್ಮ ಮನೆ ಹತ್ರ ಒಬ್ಬರು ಅಜ್ಜಿ ಇದ್ದಾರೆ ಅಂತ ನಾನು ನಿಮಗೆ ಹೇಳಿದ್ನಲ್ಲ, ಆ ಅಜ್ಜಿ ಹತ್ರ ಹೋಗಿ ನಾನು ತಿಳ್ಕೊಂಡು ಇದು ನಿಮಗೋಸ್ಕರ ನಿಮಗೆ ಯೂಸ್ ಆಗಲಿ ಅಂತಲೇ ನಾನು ಅವ್ರ ಹತ್ರ ತಿಳ್ಕೊಂಡು ಬಂದು ನಾನು ನಿಮಗೋಸ್ಕರ ಅಂತಲೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಒಂದು ಸೀಕ್ರೆಟು, ಆ ಒಂದು ಗಂಟು ಯಾವುದು ಅಂದರೆ, ಈಗ ನಾನು ಮೊನ್ನೆ ತೋರಿಸ್ಕೊಟ್ಟಂತಹ ಆ ಗಂಟಿಗಿಂತ ಇದು ತುಂಬ ಪವರ್ಫುಲ್ ಆದಂತಹ ಗಂಟು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂತಂದರೆ ಈ ಗಂಟು ಆದಷ್ಟು ಬೇಗನೆ ನಿಮಗೆ ಒಂದು ದಿನದ ಒಳಗೇ ನಿಮಗೆ ಆ ಧನದ ಆಕರ್ಷಣೆ ಆಗೋದನ್ನ ನೀವು ಖಂಡಿತ ಕಾಣ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಆ ಗಂಟು ಯಾವುದು ಅಂತ ನೀವು ಕೇಳೋದಾದರೆ ನಾನು ಇವಾಗ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈಗ ನಾನು ತೋರಿಸುವಂಥದ್ದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ತಾನೇ ನಾನು ನಿಮಗೆ ಒಂದು ಗಂಟಿನ ಒಂದು ವಿಷಯನ ತಿಳಿಸಿದ್ದೀನಲ್ವ, ಅಂದರೆ ಮಾರ್ವಾಡಿಗಳ ಸೀಕ್ರೆಟಿನ ಒಂದು ಗಂಟಿನ ವಿಷಯನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅವರು ಈ ರೀತಿ ಪೂಜೆ ಮಾಡೋದ್ರಿಂದನೇ ಅವ್ರಿಗೆ ಹಣದ ಸಮಸ್ಯೆ ಯಾವುದೂ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಜೀವನ ಮಾಡ್ತಾ ಇದ್ದಾರೆ, ಮತ್ತು ಎಲ್ಲರೂ ರಿಚ್ ಆಗಿರ್ತಾರೆ ಅಂತಲೇ ನಾನು ನಿಮ್ಗೆ ಹೇಳಿದ್ದೀನಿ ಅಲ್ವಾ. ಅದೇ ರೀತಿ ನಾವು ಒಂದು ಒಳ್ಳೆ ಜೀವನನ ಮಾಡಬೇಕಲ್ವಾ. ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೋಸ್ಕರ ಅಂತಲೇ ಇದನ್ನ ತಂದಿರೋದು. ಇವತ್ತು ನಮಗೆ ಮೊದಲನೇದಾಗಿ ಬೇಕಾಗಿರುವಂತಹ ಪದಾರ್ಥ ಅಂತ ಅಂದರೆ ನೋಡಿ ಫ್ರೆಂಡ್ಸ್, ಇದೇನೆ ಫ್ರೆಂಡ್ಸ್. ನೋಡಿ, ಕಾಣಿಸ್ತಾ ಇದೆಯಾ? ಇದು ಅಶೋಕ ವೃಕ್ಷದ ಬೇರು ಅಂತಲೇ ನಾವು ಹೇಳ್ಬೋದು. ಇದು ಅಶೋಕ ವೃಕ್ಷದ ಬೇರನ್ನ ಅವರು ಇದ್ರ ಜೊತೆಗೆ ಇನ್ನೂ ಒಂದು ಎರಡು ಪದಾರ್ಥಗಳನ್ನ ಅವರು ಇಟ್ಕೊಂಡು ಅವರು ಪೂಜೆ ಮಾಡ್ತಾರೆ. ಆದರೆ ಈ ಅಶೋಕ ವೃಕ್ಷದ ಬೇರು ಜೊತೆಗೆ ಇನ್ನೂ ಎರಡು ಪದಾರ್ಥ ಇಟ್ಕೊಂಡು ಪೂಜೆ ಮಾಡ್ತಾರಲ್ವಾ, ಆ ಪೂಜೆ ಮಾಡಿ ಆ ಒಂದು ಗಂಟನ್ನ ಅವರು ಎಲ್ಲಿಡ್ತಾರೆ ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ಅಶೋಕ ವೃಕ್ಷದ ಬೇರು ಜೊತೆಗೆ ಫ್ರೆಂಡ್ಸ್ 5 ಕವಡೆಗಳು, ಅಂದರೆ ಯೆಲ್ಲೋ ಕಲರ್ ಬರುತ್ತಲ್ವಾ, ಅಂದರೆ ಯೆಲ್ಲೋ ಕಲರ್ದು ಅಂದರೆ ಹಳದಿ ಬಣ್ಣದ ಕವಡೆಗಳು ಅಂತ ಸಿಗುತ್ತೆ. ಅಂದರೆ ಬಿಳಿ ಬಣ್ಣದ ಕವಡೆಗಳು ಅಂತಲೂ ಸಿಗುತ್ತೆ. ಆದರೆ ನೀವು ಹಳದಿ ಬಣ್ಣದ ಕವಡೆಗಳನ್ನೇ ಆದಷ್ಟು ತೆಗೆದುಕೊಳ್ಳಿ. ಈ ಹಳದಿ ಬಣ್ಣದ ಕವಡೆಗಳು ಅಂತ ಸಿಗುತ್ತಲ್ವಾ, ಆ ಕವಡೆಗಳನ್ನ ನೀವು ಒಂದು 5 ತೆಗೆದುಕೊಳ್ಳಿ, 5 ತೆಗೆದುಕೊಳ್ಳಿ. ನೋಡಿ, ಇದೊಂದು ಬೇರು, 5 ಕವಡೆಗಳು, ಮತ್ತು ಕೇಸರಿ ದಳ ಅಂತ ಬರುತ್ತೆ. ಈ ಕೇಸರಿ ದಳ ಅಂತಲೂ ಸಹ ನಿಮಗೆ ಗದ್ದಿಗೆ ಅಂಗಡಿಗಳೆಲ್ಲ ಸಿಗುತ್ತೆ, ಮತ್ತು ರೇಷನ್ ಅಂಗಡಿಗಳಲ್ಲೂ ಸಹ ಸಿಗುತ್ತೆ ಫ್ರೆಂಡ್ಸ್. ಆ ಕೇಸರಿ ದಳ ಅದನ್ನು ಸ್ವಲ್ಪ ತೆಗೆದುಕೊಳ್ಳಿ, ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ. ಈ 3 ಪದಾರ್ಥಗಳನ್ನ ನೀವು ಒಂದು ಬಟ್ಟೆಯಲ್ಲಿ, ಒಂದು ವಸ್ತ್ರದಲ್ಲಿ ನೀವು 3 ಪದಾರ್ಥಗಳನ್ನು ಸೇರಿಸಿ ನೀವು ಈಗ ಕಟ್ಟಬೇಕಾಗುತ್ತೆ. ಅದು ಯಾವ ರೀತಿ ಅಂದರೆ, ಅದು ಯಾವ ಕಲರ್ ಬಣ್ಣದ ಬಟ್ಟೆ ಆಗಿರಬೇಕು ಅಂತ ನೀವು ಕೇಳೋದಾದರೆ, ಅದು ಯೆಲ್ಲೋ ಕಲರ್ದು ಒಂದು ಬ್ಲೌಸ್ ಪೀಸ್ ತಗೊಳ್ಳಿ. ಅಕಸ್ಮಾತ್ ನಿಮಗೆ ಬ್ಲೌಸ್ ಪೀಸ್ ಸಿಗಲಿಲ್ಲ ಅಂತಂದರೆ ವೈಟ್ ಕಲರ್ ಬಟ್ಟೆನ ತೆಗೆದುಕೊಂಡು ನೀವು ಅದಕ್ಕೆ ಸ್ವಲ್ಪ ಅರಿಶಿನ, ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಅರಿಶಿನ ಮಿಕ್ಸ್ ಮಾಡಿ ಅದನ್ನ ಬಟ್ಟೆನ ನೀವು ಯೆಲ್ಲೋ ಕಲರ್ ಮಾಡ್ಕೊಳ್ಳಿ. ನೋಡಿ, ಯೆಲ್ಲೋ ಕಲರ್ ಮಾಡ್ಕೊಂಡಂತಹ ಆ ಬಟ್ಟೆಗೆ ಈ ಒಂದು ಬೇರು ಅಂದರೆ ಅಶೋಕ ವೃಕ್ಷದ ಬೇರು, ನೋಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಅಶೋಕ ವೃಕ್ಷದ ಈ ಒಂದು ಬೇರು, 5 ಕವಡೆಗಳು ಮತ್ತು ಕೇಸರಿ ದಳ, ಅಂದರೆ ಕೇಸರಿ ದಳನ ನೀವು ಕೈಯಲ್ಲಿ ಸ್ವಲ್ಪ ತೆಗೆದುಕೊಳ್ಳಿ ಸಾಕು. ಈ ಮೂರನ್ನು ಸೇರಿಸಿ ನೀವು ಆ ಅರಿಶಿಣದ ಬಟ್ಟೆಗೆ ಮೂರನ್ನು ಸೇರಿಸಿ ನೀವು ಒಂದು ಗಂಟನ್ನು ಕಟ್ಟಿ ನೀವು ಇದನ್ನು ಎಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಬೇಕು ಅಂತ ನೀವು ಕೇಳೋದಾದರೆ, ಪ್ರತಿಯೊಬ್ಬರ ಮನೇಲೂ ಬೀರು ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಈ ಗಂಟನ್ನು ನೀವು ಬೀರುನಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅವರು ಈಗ ನಾವು ಮೊನ್ನೆ ತೋರಿಸ್ಕೊಟ್ಟಂತಹ ನಿಮಗೆ ಆ ಕೆಂಪು ಬಣ್ಣದ ಗಂಟನ್ನ ತೋರಿಸ್ಕೊಟ್ಟೆ ಅಲ್ವಾ, ಅದೇ ರೀತಿ ಫ್ರೆಂಡ್ಸ್ ಅದ್ರ ಜೊತೆಗೆ ಅವರು ಇದನ್ನು ಸಹ ಮಾಡ್ಕೋತಾರಂತೆ. ಅದ್ರ ಜೊತೆಗೆ ಅವರು ಇದನ್ನು ಸಹ ಮಾಡ್ಕೊಳ್ಳೋದ್ರಿಂದನೇ ಅವರು ಯಾವ ಒಂದು ಸಮಸ್ಯೆನೂ ಇಲ್ಲದೇ, ಯಾವ ಒಂದು ಪ್ರಾಬ್ಲಮ್ಸ್ಗಳು ಇಲ್ಲದೇ ಅವರು ರಿಚಾಗಿರೋದಕ್ಕೇ ಕಾರಣ, ಹಣದ ಸಮಸ್ಯೆಗಳೇ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಒಂದು ಜೀವನನೇ ಮಾಡೋಕ್ಕೆ ಕಾರಣ ಇದು ಅಂತಲೇ ಹೇಳ್ಬೋದು. ಏಕೆಂತಂದರೆ ಮಾರ್ವಾಡಿಗಳೇ ನನಗೆ ಇದನ್ನು ತಿಳಿಸ್ಕೊಟ್ಟಿರುವಂತಹ ಒಂದು ಮಾತು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಗಂಟನ್ನ ನೀವು ಬೀರುಲಿ ತಗೊಂಡೋಗಿ ಇಟ್ಕೊಂಡು ನೀವು ಪ್ರತಿದಿನ ನೀವು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಗಂಧ ಎಲ್ಲ ಹಾಕಿ ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% Result ನ ನಾನು ನಿಮಗೆ ಕೊಡ್ತೀನಿ. ಇದು ತುಂಬ ಒಳ್ಳೆಯ ಒಂದು ಮೆಥಡ್ ಅಂತಲೇ ಅನ್ಬೋದು. ನೀವು ಅದನ್ನು ಇಟ್ಟು ನೀವು ಪೂಜೆ ಮಾಡಿದ್ದ ಒಂದೇ ಒಂದು ಗಂಟೆ ಟೈಮಲ್ಲಿ, ಸಾರಿ, ಒಂದೇ ಒಂದು ದಿನದಲ್ಲಿ ನಿಮಗೆ ಯಾವ ರೀತಿ ಒಂದು ಹಣದ ಆಕರ್ಷಣೆ ಆಗುತ್ತೆ, ಯಾವ ರೀತಿ ನಿಮ್ಮ ಮನೆಗೆ ಹಣ ಬರುತ್ತೆ ಅಂತ ಅನ್ನೋದನ್ನ ನೀವು ಕಣ್ಣಾರೆ ಟೆಸ್ಟ್ ಮಾಡಿನೇ ನೋಡಿ ಫ್ರೆಂಡ್ಸ್. ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ಮೇಲೆ ಒಂದು ಸಲ ಟ್ರೈ ಮಾಡೋದು ತಪ್ಪೇನಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಏಕೆ ಅಂತಂದರೆ ಇದನ್ನು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತಂದರೆ ಅವರು ಮಾರ್ವಾಡಿಗಳು ಸಾಮಾನ್ಯವಾಗಿ ಸುಳ್ಳು ಸುಳ್ಳೆಲ್ಲ ಹೇಳೋರಲ್ಲ ಅಲ್ವಾ ಫ್ರೆಂಡ್ಸ್. ಅದು ಅಲ್ಲದೆ ಮೇನಾಗಿ ಆ ಅಜ್ಜಿ ತುಂಬ ವರ್ಷದಿಂದ ಬದುಕಿರೋರು. ಅವ್ರಿಗೆ ಅಜ್ಜಿಗೆ 95 ವರ್ಷ ಆಗಿದೆ. 95 ವರ್ಷ ಆಗಿರುವಂತಹ ಅಜ್ಜಿ ಹತ್ರ ನಾನು ಇದನ್ನ ತಿಳ್ಕೊಂಡು ಬಂದು ಫ್ರೆಂಡ್ಸ್, ನಾನು ನಿಮಗೆ ಈ ಒಂದು ಟಾಪಿಕ್ನ ನಮ್ಮ ಫ್ರೆಂಡ್ಸ್ಗೋಸ್ಕರ, ನಮ್ಮ ಸಬ್ಸ್ಕ್ರೈಬ್ಗೋಸ್ಕರ, ಅವ್ರಿಗೆ ಒಳ್ಳೇದಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ನಿಮಗೋಸ್ಕರ ಅಂತಲೇ ಇದನ್ನ ಮಾಡಿ ಹಾಕ್ತಾಯಿದ್ದೀನಿ. ಅವರು ಯಾವ ರೀತಿ ದೇವ್ರ ಅಂದರೆ ದೇವ್ರ ಮನೆಯಲ್ಲಿ ನಾನು ಮೊನ್ನೆ ಹೇಳ್ಕೊಟ್ಟಂತಹ ಒಂದು ವೀಡಿಯೋದಲ್ಲಿ ದೇವ್ರ ಮನೆಯಲ್ಲಿ ಇಟ್ಕೊಂಡು ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಮಾಡ್ಕೊಂಡದನ್ನ ನೀವು ದೇವ್ರ ಫೋಟೋದಿಂದ ಅಂದರೆ ಲಕ್ಷ್ಮೀ ಫೋಟೋದನ್ನು ಇಟ್ಕೊಂಡು ನೀವು ಯಾವ ರೀತಿ ಪೂಜೆ ಮಾಡಬೇಕು, ಅದೇ ರೀತಿಯಲ್ಲಿ ಅದ್ರ ಜೊತೆಗೆ ಫ್ರೆಂಡ್ಸ್ ಇದನ್ನು ಸಹ ನೀವು ಬೀರುಲಿ ಇಟ್ಕೊಂಡು ಪೂಜೆ ಮಾಡಲೇಬೇಕಾಗುತ್ತೆ. ಈ ರೀತಿ ನೀವು ಅಂದರೆ ನಿಮಗೆ ತಕ್ಷಣ ಹಣ ಬೇಕು ಅಂತ ಅನ್ನೋದಾದರೆ ಇವತ್ತು ನಾನು ತೋರಿಸ್ತಾ ಇರೋವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿ ಫ್ರೆಂಡ್ಸ್. ಒಂದು ದಿನದಲ್ಲೇ ನೀವು ರಿಸಲ್ಟ್ನ ನೋಡಿ. ಇದು ಖಂಡಿತ ವರ್ಕ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನಾನು ಇದನ್ನ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಇದನ್ನು ಆದಷ್ಟು ನೀವು ಯಾವತ್ತು ಮಾಡಬೇಕು ಅಂತಂದರೆ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ತುಂಬಾ ಒಂದು ದಿನದಲ್ಲೇ ನಿಮಗೆ ಕಣ್ಣಾರ ಸತ್ಯದ ಘಟನೆ ಇದು ಅಂತಲೇ, ಇದು ಕಣ್ಣಾರ ನೋಡಿರುವಂಥ ಸತ್ಯ ಘಟನೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಯಾಕೆಂದರೆ ಅವರು ಅಜ್ಜಿ ಹಳೆ ಕಾಲದವ್ರಾದ್ರಿಂದ ಅವ್ರು ಯಾರೂ ಸುಮ್ಮ ಸುಮ್ಮನೆ ಸುಳ್ಳು ಹೇಳಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೊಳ್ಳೆ ಟೆಕ್ನಿಕ್ಗಳು ಅವ್ರಿಗೆ ಗೊತ್ತಿರೋದಕ್ಕೇ ಅಲ್ವಾ ಅವರು ಇದನ್ನ ಯೂಸ್ ಮಾಡಿಕೊಂಡು ಇವತ್ತಿನ ದಿನ ದೊಡ್ಡ ಮಟ್ಟದಲ್ಲೇ ಇರೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ಆ ಥರ ಅಂದಮೇಲೆ ಈ ವಿಷಯ ನಮಗೆ ಗೊತ್ತಾದ ಮೇಲೆ ನಾವು ಯಾಕೆ ಮಾಡಿ ಟ್ರೈ ಮಾಡ್ಬೋದು? ಒಂದ್ಸಲ ಟೆಸ್ಟ್ ಮಾಡೇ ಬಿಡೋಣ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಅದನ್ನ ಟೆಸ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಇವತ್ತು ಬುಧವಾರ, ಇವತ್ತು ಆಗಲ್ಲ, ಇದು ಆದಷ್ಟು ನೀವು ಮಂಗಳವಾರ ಮತ್ತು ಶುಕ್ರವಾರನೇ ಮಾಡಿ, ಖಂಡಿತ ನಿಮಗೆ ಒಂದೇ ಒಂದು ದಿನದಲ್ಲೇ Result ಸಿಗುತ್ತೆ. ಅದು 100ಗೆ 101% ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಏಕೆಂದರೆ ನಾನು ತುಂಬ ಪರೀಕ್ಷೆ ಮಾಡಿ ಇದನ್ನ ತಿಳ್ಕೊಂಡು ಬಂದಿರುವಂಥ ಒಂದು ಸತ್ಯ ಘಟನೆ ಅಂತಲೇ ನಾವು ಇದು ಹೇಳ್ಬೋದು ಫ್ರೆಂಡ್ಸ್. ಹೌದಲ್ವಾ? ಇಂಥ ಒಳ್ಳೆ ವಿಷಯ ನಮಗೆ ತಿಳಿದಿದೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು? ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನಮಗೊಂದು ಒಳ್ಳೆ ರಿಸಲ್ಟೇ ಸಿಗ್ತಾ ಇದೆ, ಅದರಿಂದ ನಮ್ಗೆ ಒಳ್ಳೆಯದೇ ಆಗ್ತಾ ಇದೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತಲೇ ನಾವು ಹೇಳ್ಬೋದಲ್ವ ಫ್ರೆಂಡ್ಸ್? ಹೌದು, ನಾನು ಇದನ್ನು ಟ್ರೈ ಮಾಡ್ತೀನಿ, ನೀವು ಸಹ ಇದನ್ನ ಟ್ರೈ ಮಾಡಿ, ನನಗೂ ಒಳ್ಳೆಯದಾಗಲಿ. ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನೀವು ಸಹ ಇದನ್ನ ಯೂಸ್ ಮಾಡಿಕೊಂಡು ನಿಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಅದೇ ನನ್ನ ಆಸೆ, ನಿಮಗೂ ಒಳ್ಳೆಯದಾಗಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಟ್ರೈ ಮಾಡ್ತೀನಿ. ಒಂದು ಒಳ್ಳೆ ರಿಸಲ್ಟೇ ಸಿಗ್ತಾ ಇದೆ ಅಂತ ಅಂದಮೇಲೆ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನಾವು ಹೇಳ್ಬೋದಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದರೆ, ಇದನ್ನು ನೀವು ವಾರಕ್ಕೊಂದ್ಸಲ ಚೇಂಜ್ ಮಾಡಬೇಕಾಗುತ್ತೆ. ಅಂದರೆ ನೀವು ಈ ಬಟ್ಟೆಯಲ್ಲಿ ಅಂದರೆ ಯೆಲ್ಲೋ ಕಲರು ಬ್ಲೌಸ್ ಪೀಸ್ಗೆ ಹಾಕಿ ನೀವು ಕಟ್ಟಿ ಬೀರುಲಿಟ್ಟು ಪೂಜೆ ಮಾಡ್ತಾ ಇದ್ದೀರ ಅಲ್ವಾ? ನೀವು ಅಕಸ್ಮಾತ್ ಒಂದು ವಾರದಲ್ಲಿ ನೀವು ಚೇಂಜ್ ಮಾಡೋಕ್ಕೆ ಬೇಕಾಗುತ್ತೆ. ಅಕಸ್ಮಾತ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅನ್ನೋದಾದರೆ ನೀವು 15 ದಿನಕ್ಕೊಂದ್ಸಲ 20 ದಿನಕ್ಕೊಂದ್ಸಲನೂ ಸಹ ನೀವು ಚೇಂಜ್ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗಲ್ಲ. ಆದಷ್ಟು ನೀವು ಇದನ್ನು ಸಂಜೆ ಟೈಮು ಪೂಜೆ ಇದಕ್ಕೆ ಮಾಡೋದ್ರಿಂದ ಖಂಡಿತವಾಗಿ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆ ತನಕನೂ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ನ ನಾನು ತರ್ತೀನಿ ಅಂತ ಹೇಳ್ತಾ ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂಥ ಟಿಪ್ಸ್ನ ಮತ್ತೆ ತರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye, take care friends. ಮತ್ತು ಇನ್ನೊಂದೇನು ಹೇಳಿದ್ರೆ, ನಾನು ಆದಷ್ಟು ಕಮೆಂಟ್ಸ್ಗಳನ್ನೇ ನಾನು ಜಾಸ್ತಿ ನೋಡೋದು. ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ನನಗೆ ತಿಳಿಸ್ಕೊಡಿ. ನಿಮ್ಗೇನೇ ಅನಿಸಿದ್ರು ಅದು ಸರಿ ಇದ್ರೂ ಸರಿ, ತಪ್ಪಿದ್ರೂ ಸರಿ, ಸರಿನೇ ಫ್ರೆಂಡ್ಸ್. ನಿಮ್ಗೇನು ಅನಿಸುತ್ತೆ ಅದನ್ನ ದಯವಿಟ್ಟು ನನ್ನ ಹತ್ರ ಕಮೆಂಟ್ ಮಾಡಿ ನನಗೆ ತಿಳಿಸಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮಗೆ ತುಂಬಾ ಯೂಸ್ ಆಗುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.